ಸದ್ಯ ಹೆಂಗ ತಿಕ್ಲು ರಂಗಣ್ಣ ಮಂತಕ್ ಬಂದಿಲ್ಲ. ಇಲ್ಲ ಅಂದಿದ್ರೆ ಪರಂಗಿ ಹಣ್ಣು ಕಿತ್ಕೊಂಡಿದ್ದಿದ್ ನಮ್ಮ ಅಜ್ಜಿಗೆ ಹೇಳಿದ್ರೆ ನಮ್ಮ ಅಜ್ಜಿ ಅಷ್ಟೇ ನನ್ನ. ಇವತ್ತು ನನಗೆ ಗ್ರಹಚಾರ ಬಿಡಿಸಿರೋದು ನಮ್ಮ ಅಜ್ಜಿ. ಹೆಂಗ ಇವತ್ತು ನನ್ನ ಅದೃಷ್ಟ ಚೆನ್ನಾಗೈತಿ.
ಹ್ಮ್ ಹ್ಮ್ ಏನೋ ಮಾಡೈತಿ. ಯಾಯ್ ಪಾಪ, ಇತ್ಲ ತಿರ್ಗ ಇಲ್ಲಿ.
ಅಜ್ಜಿ, ಯಾಕೆ?
ಹೇಯ್, ಏನೆಲ್ಲ ಓಟು ಬಿಟ್ಟಾನೆ? ಆ ನಿನ್ಗೇನ ಮಾನ ಮರ್ಯಾದೆ ಒಂದೀಟ್ ಐತನ್ಲ? ಆ ನಿನಗೆ ಯಾರ್ದನ ಭಯ ಭಕ್ತಿ ಐತೆ?
ಯಾಕಜ್ಜಿ ಹಂಗೈತಿಯಾ? ತಿಕ್ಲು ರಂಗಣ್ಣ ಹೇಳಿನಿ. ಯಾಕಜ್ಜಿ?
ಅಲ್ವಲ್ಲ ಪಾಪ, ನೀನ್ ಏನ್ ಹೇಳೋಗಿದ್ದು, ಏನ್ ಮಾಡಿರೋದ? ಯಾವಾಗ ಬರ್ತೀನಿ ಅಂತ ಹೇಳಿದ್ದೆ? ಆ ನಿನಗೆ ಒಂದಿಷ್ಟು ಭಯಭಕ್ತಿ ಇಲ್ದಂಗ ಆಯ್ತು ನಿನಗೆ. ಪರಕೆ ತಕೊಂಡ್ ದಬ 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 ಕುಂಡಿಗೆ ಬಿಡ್ಬೇಕು ಎರಡು.
ಅಜ್ಜಿ ತಪ್ಪಾಯ್ತು ಕಣಜ್ಜಿ, ಇನ್ನೊಂದ್ಸಲಿ ಹಂಗ್ ಮಾಡಲ್ಲ ಕಣಜ್ಜಿ. ಅಂದೆ ನನ್ನ ಮಗ ತಿಕ್ಲು ರಂಗಣ್ಣ ಎಲ್ಲ ಹೇಳವ್ನಿ.
ಆ ಕಡೆ ತಿರ್ಕೊಂಡು ಏನು ಗೊಣಿಕೆಂಬ್ತಿರೋದು?
ಏನು ಇಲ್ಲ ಅಜ್ಜಿ, ತಪ್ಪಾಯ್ತು ಕಣಜ್ಜಿ. ನಾನು ಕಿರಣ ಹೋಗಿ ಅದು ಮಾಡ್ಬೇಕು ಅಂತ ಮಾಡಿಲ್ಲ ಕಣಜ್ಜಿ. ಇನ್ಯಾವತ್ತೂ ಹಂಗ್ ಮಾಡಲ್ಲ ಕಣಜ್ಜಿ, ನನಗೆ ಒಯ್ಬೇಡ.
ಓಟು ಬಿಟ್ಟನೆ ಮಾಡತಕ ಮಾಡ್ಬಿಟ್ಟು ಇವಾಗೇನು ಆಗೇ ಇಲ್ಲ ನಮ್ಮಂಗ್ ನಿಂತ್ಕೊಂಡಿರೋದು ನೋಡು.
ಅಜ್ಜಿ ನಿನ್ ಕಾಲಿ ಬೀಳ್ತೀನಿ ಕಣಜ್ಜಿ, ಒಯ್ಬೇಡ ಕಣಜ್ಜಿ.
ಅಲ್ವಲ್ಲ ಪಾಪ, ಆ ನೀನು ಬಾತ್ರೂಮ್ಗೆ ಹೋಗ್ತೀನಿ ಅಂತ ಹೋದೆ ತಾನೆ? ಆ ಬರೋದು ಯೋಟತ್ ಬೇಕು ಮಂತಕ್ಕೆ? ಬಂದು ಒಂದ್ಕ್ಷಣ ಆಟ ಆಡ್ಕೊಂಡು ಬರ್ತೀನಿ ಅಂತಂದ್ರೆ ಯಾವಾಗ ಹೋಗಿದ್ ಮನುಷ್ಯ ಯಾವಾಗ ಬರ್ತಿದ್ಯಾ? ನಿನಗೆ ಏನಾನ ಭಯ ಭಕ್ತಿ ಏನಾನ ಒಂದ್ ಈಟ್ ಐತಿ? ಆ ನೀವು ಊರಾಗ್ಲು ಜನ ಎಲ್ಲ ಹೇಳ್ತಾರೆ, ಅವ್ನಿಗೆ ಒಂದ್ ಈಟ್ ಭಯ ಭಕ್ತಿ ಇಲ್ಲ, ಗುಂಡಜ್ಜಿ ಆಲೆ ಹಂಗ್ ಓಡಾಡ್ತಾನೆ ನಿನ್ ಮೊಮ್ಮಗ ಅಂತಂದು. ಇಂಥ ಮಾಡಕ್ಕೆ ಎಲ್ಲಿಂದನ ಕರ್ಕೊಂಡ್ ಬರ್ಬೇಕು ನಿನ್ನ.
ಅಜ್ಜಿ ಹೇಳಿಲ್ಲ ಇನ್ನೊಂದ್ಸಲ ಹಂಗ್ ಮಾಡಲ್ಲ ಅಂತಂದು. ಆ ತಿಕ್ಲು ರಂಗಣ್ಣ ಬಂದ್ಬಿಟ್ಟ ಅಲ್ಲಿ ಹೇಳ್ಬಿಟ್ನೆ, ಅಲ್ಲಿ ಹೇಳಲ್ಲ ಅಂದು.
ಏನ್ ಪಾಪ ತಿಕ್ಲು ರಂಗಣ್ಣ? ಅವನ್ ರಂಗಣ್ಣ ಬಂದು ನನಗೇನ್ ಹೇಳ್ತಾನೆ? ಯಾಕಲ್ಲ, ಏನ್ ಮಾಡ್ದೆ?
ನಮ್ಮ ಅಜ್ಜಿ ಗೊತ್ತಿಲ್ಲ. ಅಯ್ಯೋ ಕರ್ಮವೇ, ನಾನು ಗೊತ್ತಾಗೈತೆ ಅಂತಂದು ಅವಾಗಿಂದ ಡ್ರಾಮಾ ಮಾಡ್ತಿದ್ದೆ. ನಾನು ಲೇಟಾಗಿ ಬಂದಿದ್ದೀನಿ ಅಂತಂದು ನಮ್ಮ ಅಜ್ಜಿ ಬೈತೈತಿ.
ಹೇಯ್, ಏನ್ ಹೇಳು?
ಅಜ್ಜಿ ಏನ್ ಗೊತ್ತೆ, ನಾನು ಕಿರಣ ಇಬ್ರು ಜಗಳಾಡ್ತಿದ್ವಾ. ಜಗಳಾಡ್ತಿದ್ದಕ್ಕೆ ಅವನು ಜೋರಾಗಿ ಬೈತಿದ್ದ, ನಾನು ಜೋರಾಗಿ ಬೈತಿದ್ದೆ ಕಣಜ್ಜಿ. ಅದಕ್ಕೆ ಆ ತಿಕ್ಲು ರಂಗಣ್ಣ ಬದಿನ ಮೇಲೆ ನಡ್ಕೊಂಡ್ ಬರ್ತಿತ್ತು. ಅದಕ್ಕೆ ನಾವಿಬ್ರು ಜಗಳಾಡೋದ್ ನೋಡಿ ಬೈತು, ನಾನು ಸಿಟ್ಟಾಗಿ ಬೈದೆ. ಅದಕ್ಕೆ ಬಾ ನಿಮ್ಮ ಅಜ್ಜಿಗೆ ಅಂದ್ರ ಒಟ್ಟು ಹೇಳ್ತೀನಿ, ನಿನಗೆ ಸರಿಯಾಗಿ ಹೊಡೆಸ್ತೀನಿ ಬಾ ಅಂತ. ಅದಕ್ಕೆ ನಾನು ಹೇಳ್ಬೇಡ ಅಂದಿದ್ದೆ ಕಣಜ್ಜಿ. ನಾನೆಲ್ಲ ಹೇಳೈತೆ ಅನ್ಕೊಂಡು ಎಷ್ಟೊತ್ತೆ ಅದ್ರಕಂಡೆ. ಹ್ಞೂ
ಹೇಯ್, ಕರೆಕ್ಟಾಗಿ ಹೇಳ್ತಾ ಇಲ್ವಾ? ಇಬ್ರು ಜಗಳಾಡ್ಕೊಂತಿದ್ರಂತೆ, ಅದಕ್ಕೆ ಅವ್ನು ಹಂಗಂದಂತೆ.
ಹ್ಞೂನಜ್ಜಿ. ಅಯ್ಯೋ ಕರ್ಮವೇ, ಎಲ್ಲಾದ್ರೂ ಇರುವೆ ಬಿಟ್ಕೊಂಡ್ರು ಅಮ್ಮಂಗೆ ನನ್ನ ನೋಡೇ ಬರ್ತಿರ್ತಾರೆ ಯಾರನ್ನ. ನಮ್ಮಜ್ಜಿ ಏನಕ್ಕೋ ಕೇಳಿದ್ರೆ ನಾನೇ ನಾನಾಗೆ ಬಾಯ್ ಬಿಡಂಗ ಆತೆ. ದೇವ್ರೇ ದೇವ್ರೇ ಆಂಜನೇಯ, ದೇವ್ರೇ ಶಿವಪ್ಪ, ನಾನು ಹೇಳೋ ಮಾತು ನಮ್ಮಂಗೆ ಹೇಳಪ್ಪ. ನಮ್ ಗುಂಡಜ್ಜಿಲ್ಲ ಅಂದ್ರೆ ದಬ ದಬ ಒಯ್ದಿದೆ.
ಹೇಳ ಪಾಪ.
ಅಯ್ಯೋ ಹ್ಞೂ ಕಣಜ್ಜಿ, ನನ್ ಮಾತು ನಂಬು. ಆ ತಿಕ್ಲ ರಂಗಣ್ಣನ ಮೇಲೆ ನಂಬ್ತೀಯ? ತೋ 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 ತೋ, ಇನ್ನು ಹೇಳಿಲ್ಲವೇ? ಹಾ, ಬ್ಯಾರ ಮಾತು ನಂಬ್ತೀಯ? ನಿನ್ ಮೊಮ್ಮಗನ ಮೇಲೆ ನಂಬಿಕೆ ಇಲ್ವೇ? ನಾನು ಹೋಗಿ ಮನೆ ಕಂತೀನಿ ಹೋಗು, ನನಗೆ ಕಾಲು ನೋಯ್ತಾ ಸಾಕೈತಿ.
ಎಲೆ ಎಲೆ ಎಲೆ, ಏನೋ ಸುಳ್ಳು ಹೇಳ್ತತಲ್ಲ ಇದು. ಇದ್ರ ಬುದ್ಧಿ ನನಗೆ ಗೊತ್ತಿಲ್ವೇ? ಏನೋ ಮುಚ್ಚಿಕ್ತಾಯ್ತು ನನ್ನಿಂದ, ಹೆಂಗ್ ಕಂಡಿಡಿಯೋದು? ಹ್ಮ್ ಹ್ಮ್ ಕನ್ಸಂಗ್ ಮಾತಾಡ್ಕೊಂತೈತಿ. ಏನಾನ ಮಾತಾಡಬೇಕು, ಇಲ್ಲ ಅವ್ನ ರಂಗಣ್ಣ ಬರ್ಲಿ ಕೇಳ್ತೀನಿ.
ಬಡ್ಪಾಯಿ ಜೀವ ಉಳ್ಕಂತು. ಚಿಂಟೂತು, ನಿನ್ ಬಾಯಿ ಸರಿನೇ ಇಲ್ಲ. ಯಪ್ಪ ಯಪ್ಪ ಯಪ್ಪ, ಇನ್ನೊಂದು ಕ್ಷಣ ಇದ್ದಿದ್ರೆ ನಮ್ಮ ಅಜ್ಜಿ ಕೈಲಿ ಸಿಗಾಕಂತಿದ್ದೆ. ಯಾವನ ಇವನು ಆಗಿಲ್ಲಕ್ಕ, ಎಲ್ಲಿಂದ ಬಂದಾಗಿಲ್ಲಕ್ಕ, ಏಳೇಳು ಸಮುದ್ರ ದಾಟಿ ಬಂದಾಗಿಲ್ಲಕ್ಕ, ಶಿವ ಚಿಂಟು ಗಿಲ್ಲಕ್ಕ. ಆಹಾಹಾಹಾ, ಹಿ ಹಿ ಹಿ. ಅಯ್ಯಯ್ಯಮ್ಮ. ಅಜ್ಜಿ, ಅಯ್ಯಯ್ಯಮ್ಮ, ಯಾರಾದ್ರೂ ಕಾಪಾಡ್ರಪ್ಪ, ನಮ್ಮ ಅಜ್ಜಿ ಬ್ಯಾಡ್ ತಕೊಂಡ್ ಕುಂಡಿ ಒಯ್ತಾ ಇದೆ. ಯಾಕಜ್ಜಿ ಕುಂಡಿಗೆ ಹಂಗ್ ಒಯ್ದೆ?
ಅಲ್ವಲ್ಲ ಓಟು ಬಿಟ್ಟಾನೆ, ನಿನಗೇನೋ ಮಾನ ಮರ್ಯಾದೆ ಐತೆ? ಹಾ, ಆಗ ರಂಗಣ್ಣನ ಯಾಕಪ್ಪ ರಂಗಿ ಏನ್ ಕೇಳಕ್ ಹೋಗಿದ್ದೆ? ಅವ್ನ್ ಬಂದ್ ಎಂತ ಮಾತಂದ ಗೊತ್ತೇ? ನಿನ್ ಮೊಮ್ಮಗ ಒಂದಿಟ್ ಬುದ್ಧಿ ಕಲ್ಸು. ಬಂದು ಮರ ಹತ್ತಿ ಪರಂಗಿ ಕಾಯಿ ಕೇಳ್ತಾನಲ್ಲ ಪರಂಗಿ ಅಣ್ಣ, ಏನೋ ಮರಗಿರ ಮುರ್ಕೊಂಡು ಕೆಳಗ್ ಬಿದ್ದು ಕಾಲ್ ಕೈ ಮುರಿದಿದ್ರೆ ಯಾರಾಗ್ತಾರೆ? ಯಾ ಗೊತ್ತಾಗಲ್ಲ ನಿನಗೆ? ನಿನ್ ಮೊಮ್ಮಗಂಗ ಒಂದಿಟ್ ಬುದ್ಧಿ ಹೇಳ ಅಂತಾನಲ್ಲ. ಹಾ ಐತೆ ನಿನಗೇನೋ ಮಾನ ಮರ್ಯಾದೆ?
ಅಜ್ಜಿ ಹೇಳ್ಬಿಡ್ತೆ, ಇನ್ನೊಂದ್ಸಲಿ ಹೋಗಲ್ಲ ಕಣಜ್ಜಿ, ಹೊಡಿಬೇಡ ಕಣಜ್ಜಿ. ಅಯ್ಯ ಅಯ್ಯ ಅಮ್ಮ, ನಾನು ವಾತು ನನ್ ಕೆನ್ನನು ನನ್ನ ಹಣೆ. ನಮ್ಮ ಅಜ್ಜಿ ಒಯ್ತೈತೆ, ಯಾರನ್ನ ಕಾಪಾಡ್ರಪ್ಪ. ಅಯ್ಯಯ್ಯೋ, ಇನ್ನೊಂದ್ಸಲಿ ಹಂಗ್ ಮಾಡಲ್ಲ ಕಣಜ್ಜಿ, ಬಿಟ್ಬಿಡಜ್ಜಿ ನನ್ನ. ಇನ್ನೊಂದ್ಸಲಿ ಹೋಗಲ್ಲ, ಯಾರಿಗೂ ಕೆಲ್ಸನೇ ಮಾಡಲ್ಲ ಕಣಜ್ಜಿ.
ಹೋಗ್ತೀಯ ಇನ್ನೊಂದ್ಸಲಿ ಹೋಗ್ತೀಯ? ಯಾರ ಹೊಲ್ದಕ್ಕನ ಕಾಲಿಕ್ತೀಯ?
ಇನ್ನೊಂದ್ಸಲಿ ಯಾರು ಅಲ್ಲಕ್ಕ, ನನ್ನ ಎಡಗಾಲು ಇಕ್ಕಲ್ಲಜ್ಜಿ, ನನ್ನ ಬೆಳ್ಳು ಇಕ್ಕಲ್ಲಜ್ಜಿ, ನನ್ನ ಒಯ್ಬೇಡ ಕಣಜ್ಜಿ. ಅಯ್ಯಯ್ಯೋ, ಯಾರನ್ನ ಕಾಪಾಡ್ರಪ್ಪ.
ನಿನ್ ಕಳ್ಳ
ಇಲ್ಲ ಇಲ್ಲ, ನಾನು ಹೋಗ್ತೀನಿ.
ಬಾಯ್ಲಿ ಮಂತಕ್ ಕಾಲು ಮುರಿತೀನಿ ಬಾಯ್ಲಿ.
ಅಯ್ಯಯ್ಯಮ್ಮ. ನಾನು ಎಲ್ಲಿದ್ದೀನಿ?
ಅಯ್ಯಯ್ಯೋ ಕರ್ಮವೇ, ಒಂದ್ಸಲ ಮನಿಕೆ ಮನಿ ಅಂತ ಮನಿಕೊಂಡಿದ್ರೆ ಎಂತ ಕನ್ಸ್ ಬಿದ್ದೈತಿ. ನಾನು ಗುಂಡಜ್ಜಿ ನಿಜವಾಗ್ಲೂ ಒಯ್ದೆ ನನ್ಗೆ ಬಿಟ್ಟೆ ಅಂತ ಕನ್ಸೆ ಬೀಳೋದು. ಇನ್ನು ನಿಜವಾಗ್ಲೂ ಒಯ್ದೆ ಇನ್ನಂಗ್ ಒಯ್ ನಮ್ಮ ಅಜ್ಜಿ. ಇನ್ನೊಂದ್ಸಲ ಯಾರು ಹೊಲ್ದಕ್ಕೂ ನಾನು ಕಾಲಿಕ್ಕಲ್ಲಪ್ಪ, ಇನ್ಮೇಲೆ ಕಳ್ತನನೇ ಮಾಡಲ್ಲ. ನೀವು ಯಾರು ಕಳ್ತನ ಮಾಡಬೇಡ್ರಿ. ಆಮೇಲೆ ಕನ್ಸಾಗೆಲ್ಲ ಬಂದು ಕಾಡ್ತೈತಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.